ಹಾಯ್ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಮತ್ತೊಂದು ವ್ಲಾಗ್ಗೆ ನಿಮ್ಮನ್ನ ಇನ್ವೈಟ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳೇ ಆಗೋಯ್ತು, ಆಲ್ಮೋಸ್ಟ್ 20 ಡೇಸ್ ಆಗೋಯ್ತು ಅನಿಸುತ್ತೆ ನಾನು ಒಂದು ವ್ಲಾಗ್ ಅಪ್ಲೋಡ್ ಮಾಡಿ. ಗೊತ್ತಿಲ್ಲ ಏನಕ್ಕೆ ಅಂತ, ನೋಡೋಣ, ಆ ವ್ಲಾಗ್ ಮಾಡೋಣ, ಯಾವುದಾದ್ರೂ ಕಂಟೆಂಟ್ ಇಟ್ಕೊಂಡು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದು ಅಲ್ಲದೆ ಮತ್ತೆ ಟ್ರೈಪಾಡ್ ಹಾಳಾಗಿರೋದೇ ನನ್ನ ತಲೆನ ಅರ್ಧ ಹಾಳು ಮಾಡಿಬಿಟ್ಟಿತ್ತು. ಅದಕ್ಕೋಸ್ಕರ ಕಂಪ್ಲೀಟ್ ಸ್ಟಾಪೇ ಮಾಡಿಬಿಟ್ಟಿದ್ದೆ ಒಂದು 20 ಡೇಸು. ಮತ್ತು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದು ಶುಕ್ರವಾರ ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಟೆರೆಸ್ ಮೇಲೆ ಗಿಡಗಳಿಗೆಲ್ಲ ನೀರು ಹಾಕೋಣ ಅಂತ ಬಂದಿದ್ವಿ. ಬೆಳಗ್ಗೆ ಇಲ್ಲ ಸಾಯಂಕಾಲ ಯಾವುದಾದ್ರೂ ಒನ್ ಟೈಮ್ ಹಾಕ್ತೀವಿ ದಿನದಲ್ಲಿ. ಬೆಳಗ್ಗೆ ಏನಾದರೂ ಆಗಲಿಲ್ಲ ಅಂದರೆ ಸಾಯಂಕಾಲ, ಸಾಯಂಕಾಲ ಆಗಿಲ್ಲ ಅಂದರೆ ಬೆಳಗ್ಗೆ, ಆ ಥರ. ಹಾಗೆ ಸ್ವಲ್ಪ ಟೆರೆಸ್ ಮೇಲೆ ಬಟ್ಟೆ ಹಾರಾಕಿದ್ದೆ, ಅದನ್ನೆಲ್ಲ ಎತ್ಕೊಂಡು ಬಂದಿದ್ದಾಯಿತು. ನನ್ನ ಮಗಳು ಪಾನಿಪುರಿ ಬೇಕು ಅಂತ ಕೇಳಿದ್ದಕ್ಕೆ ಅವರಪ್ಪ ಪಾನಿಪುರಿ ತಂದಿಟ್ಟಿದ್ರು. ಅವಳು ತಿಂದ್ಬಿಟ್ಟು ಆಟ ಆಡ್ತಾ ಕೂತಿದ್ಲು. ನೈಟು ನಾನೇನು ಜಾಸ್ತಿ ಅಡುಗೆ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಬೆಳಗ್ಗೆನೇ ಸಾಂಬಾರಿತ್ತು, ಅದಕ್ಕೆ ಸ್ವಲ್ಪ ಮುದ್ದೆ ಮಾಡಿದ್ದೆ. ಏನಕ್ಕಂದರೆ ನಾಳೆ ವಾರ ಇರೋದ್ರಿಂದ ಆಲ್ಮೋಸ್ಟ್ ನಾನು ಬೆಳಗ್ಗೆನೇ ಸಾಂಬಾರು ಮಾಡಿಟ್ಟಿರ್ತೀನಿ. ನೈಟ್ ಅದಕ್ಕೆ ಮುದ್ದೆ ಅಥವಾ ಅನ್ನ ಮಾಡ್ಕೊತೀನಿ. ಇದು ಬಂದು next day morning. As usual ವಾರ ಅಂದಮೇಲೆ ಬಾಗಿಲು ತೊಳೆದು ನೆಲ ಮನೆ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಕೊಟ್ಟರೆ ನನ್ನ ಹಸ್ಬೆಂಡು ವಾರ ಮಾಡ್ಕೊತಾರೆ. ನಮ್ಮ ಮನೆಯಲ್ಲಿ ಅವರೇ ವಾರ ಮಾಡೋದ್ರಿಂದ ನನಗೇನು ಅಷ್ಟು ಕೆಲಸ ಇರೋದಿಲ್ಲ. ಎಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ರೆ ಅವರು ನಿಧಾನಕ್ಕೆ ವಾರ ಮಾಡ್ಕೊತಾರೆ. ನಾನು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಶನಿವಾರದ ಹೊತ್ತು ಟಿಫನ್ನು ಆಲ್ಮೋಸ್ಟ್ 11 ಗಂಟೆ ಆದ್ರೂ ಯಾರೂ ಕೇಳಲ್ಲ. ಏನಕ್ಕಂದರೆ ಪೂಜೆ ಆಗೋವರೆಗೂ ಯಾರೂ ಊಟ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ನನ್ನ ಮಗಳು ಎದ್ದು 9 ಗಂಟೆ ಆಗಿತ್ತು, ಅವಳಿಗೆ ಸ್ನಾನ ಮಾಡಿಸಿ ಹಾಲು ಕಾಯಿಸ್ಕೊಟ್ರೆ ಅವಳು ಹಾಲು ಕುಡಿಯೋದು ಬಿಟ್ಟು ಮಿಕ್ಕಿದ್ದೆಲ್ಲ ಮಾಡ್ತಾಯಿದ್ಲು. ನಾನು ಟಿಫನೆಲ್ಲ ಮಾಡಿಟ್ಬಿಟ್ಟು ಆಮೇಲೆ ಏನಾದರೂ ಹೆಲ್ಪ್ ಇದ್ದರೆ ಮಾಡೋಣ ಅಂತ ಹೇಳ್ಬಿಟ್ಟು ಟಿಫನ್ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ನನ್ನ ಮಗಳು ಒಂದು 10 ಗಂಟೆ ಆಗ್ತಿದ್ದಂಗೆ ಕೇಳ್ತಾ ಇರ್ತಾಳೆ, ಪೂಜೆ ಆಗಿರಲಿ ಬಿಡಲಿ ಅಮ್ಮ ಅನ್ನ ಹಾಕ್ಕೊಡು ಅನ್ನ ಹಾಕ್ಕೊಡು ಅಂತ. ಸೊ ಅವಳಿಗೋಸ್ಕರನಾದರೂ ಟಿಫನ್ ಮಾಡಿ ಇಟ್ಬಿಡ್ತೀನಿ. ಏನಕ್ಕಂದರೆ ಎಡೆಗೆ ನನ್ನ ಹಸ್ಬೆಂಡು ಬೇರೆ ಮಾಡ್ಕೊತಾರೆ ರೈಸು, ಅದಕ್ಕೋಸ್ಕರ ಟಿಫನ್ ಮೆಂತ್ಯ ಬಾತ್ ಮಾಡಿ ರೆಡಿ ಮಾಡಿದ್ದಾಯಿತು. ನಾನು ಆ ಕಡೆ ಟಿಫನ್ ಎಲ್ಲ ಮಾಡಿಟ್ಬಿಟ್ಟು ಹೊಸ್ಲಿಗೆಲ್ಲ ಕುಂಕುಮ ಇಟ್ಟು ರೆಡಿ ಮಾಡಿಕೊಟ್ಟಿದ್ದಾಯಿತು. ನನ್ನ ಹಸ್ಬೆಂಡು ಅಷ್ಟೊತ್ತಿಗೆ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಪೂಜೆ ಮಾಡ್ತಾಯಿದ್ದಾರೆ. ನನ್ನ ಮಗಳು ನಾನು ಪೂಜೆ ಮಾಡ್ತೀನಮ್ಮ ಅಂತ ಹೇಳ್ಬಿಟ್ಟು, ಏನಕ್ಕೆ ಪೂಜೆ ಅವಳು ಇಷ್ಟು ಅರ್ಜೆಂಟಲ್ಲಿ ಮಾಡ್ತಾಯಿದ್ದಾಳೆ ಅಂದರೆ ಪೂಜೆ ಮಾಡೋವರೆಗೂ ಪಲಾವ್ ಹಾಕ್ಕೊಡಲ್ಲ ಅಂತ ಹೇಳಿದ ಕಾರಣ ಅವಳು ಆಯ್ತಮ್ಮ ಫಸ್ಟ್ ಪೂಜೆ ಮಾಡಿಬಿಡ್ತೀನಿ ಆಮೇಲೆ ಊಟ ಹಾಕ್ಕೊಡಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾಳೆ. ತುಂಬಾ ಹಠ ಮಾಡ್ತಾಳೆ, ಹಾಗೆ ಸ್ವಲ್ಪ ಹೇಳಿದ ಮಾತು ಕೇಳ್ತಾಳೆ, ಅಷ್ಟೇನು ಹಿಂಸೆ ಇರಲ್ಲ, ಬಟ್ ಹಠನೂ ಹಾಗೆ ಮಾಡ್ತಾಳೆ. ಮಕ್ಕಳು ಅಂದರೆ ಅದೇ ಥರ ಅಲ್ವಾ, ನಾವು ಯಾವ್ದು ಬೇಡ ಅಂತೀವೋ ಅದನ್ನೇ ಜಾಸ್ತಿ ಮಾಡೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ತೀಟೆ ಮಾಡ್ತಾ ಇರ್ತಾಳೆ ಪೂಜೆ ಮಾಡೋ ಅಷ್ಟೊತ್ತಿಗೆ ಅಂದರೆ ಅವ್ರ ಅಪ್ಪಂಗಂತೂ ತಲೆ ತಿಂದಿಟ್ಬಿಟ್ಟಿರ್ತಾಳೆ. ಸಾಕಮ್ಮ ನಾನು ಪೂಜೆ ಮಾಡ್ಕೊತೀನಿ, ನಿನ್ನ ಪಾಡಿಗೆ ನೀನು ಹೋಗು ಅನ್ನೋವಷ್ಟು ಅವರೇ ಹೇಳ್ಬಿಡ್ಬೇಕು, ಅಷ್ಟು ಹಿಂಸೆ ಕೊಟ್ಬಿಟ್ಟಿರ್ತಾಳೆ. ಪೂಜೆ ಎಲ್ಲ ಆದಮೇಲೆ ಈ ಥರ ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡ್ತಾಳೆ. ಅದು ಏನು ಬಗ್ಗೆ ಕೇಳ್ಕೊತಾಳೋ ಬಿಡ್ತಾಳೋ ಈ ಥರ ಆಟ ಆಡ್ಕೊಂಡು ಕೂತಿರ್ತಾಳೆ. ಅವ್ರ ಅಪ್ಪ ಬಂದು ರೇಗಿದ್ಮೇಲೆ ನಮಸ್ಕಾರ ಮಾಡಿ ಎದ್ದೊಳ್ತಾಳೆ. ವಾರ ಎಲ್ಲ ಆದಮೇಲೆ ನನ್ನ ಹಸ್ಬೆಂಡು ಟಿಫನ್ ಹಾಕಿ ಕೊಡ್ತಾಯಿದ್ದಾರೆ. ಎಲ್ರದ್ದು ಅಷ್ಟೇ ಆಲ್ಮೋಸ್ಟು ಪೂಜೆ ಆಗೋವರೆಗೂ ಯಾರೂ ಊಟ ಮಾಡೋದಿಲ್ಲ. ಪಾಪನೂ ಅಷ್ಟೇ, ಅವಳು ಅಷ್ಟೇ ಸ್ವಲ್ಪ ಲೇಟಾಗೆ ಊಟ ಮಾಡ್ತಾಳೆ. ಅದು ಟಿಫನೆಲ್ಲ ಆದಮೇಲೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು.
ಸ್ವಲ್ಪ ಗ್ರಾಸರೀಸ್ ಎಲ್ಲ ತರೋದಿತ್ತು ಅಂತ ಹೇಳ್ಬಿಟ್ಟು ಡಿಮಾರ್ಟ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಸಾಂಬಾರು ಪುಡಿ ಮಾಡ್ಕೊಳ್ಳೋಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಲಿಸ್ಟ್ ಮಾಡ್ಕೊಂಡಿದ್ವಿ. ಹಂಗೆ ಅದನ್ನು ತೊಗೊಂಡು ಬರೋಣ, ಸಾಂಬಾರು ಪುಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಮೆಣಸಿನ್ಕಾಯಿ ಅದೆಲ್ಲ ಒಣಗಾಕಿದ್ವಿ. ಮಿಕ್ಕಿದ್ದು ಏನೇನು ಐಟಮ್ಸ್ ಎಲ್ಲ ಬೇಕೋ ಅದೆಲ್ಲ ತೊಗೊಂಡು ಬಂದ್ಬಿಟ್ಟು ಪುಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನಾವು ಏನೇನು ಬೇಕೆಲ್ಲ ತೊಗೊಂಡು ಹಂಗೆ ಸ್ವಲ್ಪ ಡಿಮಾರ್ಟಿಗೆ ಬಂದ್ವಿ. ಡಿಮಾರ್ಟಲ್ಲಿ ನೋಡಿ ನನ್ನ ಮಗಳು ಅವಳಿಗೆ ಏನು ಬೇಕೋ ಅದನ್ನು ಮಾತ್ರನೇ ತೊಗೋತಾಳೆ, ಬಿಟ್ಟರೆ ಇನ್ನೇನೂ ತೊಗೊಳ್ಳೋದಿಲ್ಲ. ನೀವು ನೋಡ್ತಾ ಇರ್ಬೋದು, ಅವ್ರ ಅಪ್ಪನ ಹತ್ರ ಹೋದರೆ ಅವ್ರ ಅಪ್ಪ ಅದನ್ನು ಬಿಲ್ ಹಾಕ್ಸಲ್ಲ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಬಿಲ್ ಕೌಂಟ್ರಲ್ಲಿ ಅವಳು ಬಿಲ್ ಹಾಕ್ಸೋಕೆ ಹೋಗ್ತಾ ಇದ್ದಾಳೆ. ಎಷ್ಟು ತಲೆ ತಿಂತಾಳೆ ಅಂದರೆ ಅಷ್ಟು ತಲೆ ತಿಂತಾಳೆ ಎಲ್ಲಾದರೂ ಹೋದ ಕಡೆ. ಮೆಣಸಿನ್ಕಾಯಿ ಮತ್ತು ಧನ್ಯದ ಜೊತೆ ಸ್ವಲ್ಪ ಕರಿಬೇವನ್ನ ಬಿಡಿಸ್ಬಿಟ್ಟು ಒಣಗಕ್ಕೆ ಹಾಕಿದ್ದೀನಿ. ನಾವು ಬಂದು ಒಂದು 2 kg ಧನ್ಯಕ್ಕೆ ಪೌಡ್ರನ್ನ ಮಾಡಿಸ್ಕೊತಾ ಇರೋದು. ನಮ್ಮ ಮನೆಗೆ ಅಷ್ಟು ಸಾಕಾಗುತ್ತೆ, ಅದೇ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇರಲಿ ಒಂದು 2 kgಗೆ ಮಾಡಿಸಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿಸ್ಕೊತಾ ಇದ್ದೀವಿ. ಮೆಣಸಿನ್ಕಾಯಿ ಮತ್ತು ಧನಿಯಾನ 2 ದಿವಸದಿಂದನೂ ಒಣಗಾಕಿದ್ವಿ. ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಸಾಯಂಕಾಲದವರೆಗೂ ಒಣಗಲಿ ಅಂತ ಹೇಳ್ಬಿಟ್ಟು ಈ ಕಡೆ ಬಾಡಿಗೆ ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನ ಒಣಗಕ್ಕೆ ಹಾಕಿದ್ದೀವಿ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಒಂದು 1:30 2 o'clock ಅನಿಸುತ್ತೆ, ನಾವೆಲ್ಲ ಹುರಿದ್ಬಿಟ್ಟು ಇಟ್ಬಿಡೋಣ, ನಾವೆಲ್ಲ ಒಣ್ಕೊಳ್ಳೋ ಅಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು ಮಿಕ್ಕಿದ್ದ ಐಟಮ್ಸ್ ಏನೇನು ತೊಗೊಂಡು ಬಂದಿದ್ವಿ ಅದನ್ನೆಲ್ಲ ಈಗ ಫ್ರೈ ಮಾಡಿಬಿಟ್ಟು ಹಾಕ್ತಾಯಿದ್ದಾರೆ. ನಮ್ಮ ಮನೆಗಳ ಕಡೆ ಯಾವ ಥರ ಸಾಂಬಾರು ಪೌಡರ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಇದೇ ಥರ ಮಾಡ್ತಾರೆ, ಮಾಡಬೇಕು ಅಂತ ಏನಿಲ್ಲ. ಯಾರ್ಯಾರು ಇದೇ ಥರ ಸಾಂಬಾರು ಪೌಡರ್ನ ರೆಡಿ ಮಾಡ್ಕೊತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಈ ಸಾಂಬಾರು ಪೌಡ್ರನ್ನು ಮಾಡಲಿಕ್ಕೆ 2 kg ಧನ್ಯ, 2 kg ಮೆಣಸಿನ್ಕಾಯಿ, 1 kg Byadgi ಮೆಣಸಿನ್ಕಾಯಿನ ಯೂಸ್ ಮಾಡಿದ್ವಿ. ಹಾಗೆ ಅದ್ರ ಜೊತೆ ಹೆಸರುಬೇಳೆ, ತೊಗರಿಕಾಳು, ಕಡಲೆಕಾಳು ಮತ್ತು ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಅರಿಶಿನ, ಚಕ್ಕೆ, ಲವಂಗ, ಮೆಣಸು, ಮೆಂತ್ಯ, ಆಲ್ಮೋಸ್ಟು ಎಲ್ಲ ಕಾಳುಗಳನ್ನೂ ಹುರಿದ್ಬಿಟ್ಟು ಮಾಡಿಸಿರೋದು. ತುಂಬಾ ಘಮ ಘಮ ಅಂತ ಇತ್ತು. ಲಾಸ್ಟಿಗೆ ಮೆಣಸಿನ್ಕಾಯಿ ಹುರಿಯೋವರೆಗೂ ಅಂತೂ ಅಲ್ಲಿ ಕೂತ್ಕೊಳ್ಳೋಕ್ಕೆ ಆಗಲಿಲ್ಲ. ನನ್ನ ಮಗಳು ಒಂದು ಸ್ವಲ್ಪ ಹೊತ್ತು ಮಲಗಿದ್ರಿಂದ ನಾವು ಆಲ್ಮೋಸ್ಟ್ ಅವಳು ಎದ್ದೇಳೋ ಅಷ್ಟೊತ್ತಿಗೆ ಎಲ್ಲ ಈ ಕಾಳುಗಳನ್ನೆಲ್ಲ ಹುರಿದ್ಬಿಟ್ಟಿದ್ವಿ. ಇನ್ನೇನು ಇನ್ನೊಂದು ಸ್ವಲ್ಪ ಇದ್ದಂಗೆ ಅವಳು ಎದ್ದು ಬಂದ್ಬಿಟ್ಲು. ಅಷ್ಟೊತ್ತಿಗೆ ನಾವು ಎಲ್ಲ ಮೆಣಸಿನ್ಕಾಯಿ, ಧನ್ಯ ಅದೆಲ್ಲ ಕ್ಲೀನ್ ಮಾಡಿಕೊಡೋ ಅಷ್ಟೊತ್ತಿಗೆ ಇವರು ಇದನ್ನೆಲ್ಲ ಕಾಳುಗಳನ್ನೆಲ್ಲ ನೀಟಾಗಿ ಎಲ್ಲ ಹುರಿದ್ಬಿಟ್ಟು ಎತ್ತಿಟ್ಕೊತಾ ಇದ್ದಾರೆ. ಹಸ್ಬೆಂಡ್ ನನಗೆ ಓಡಾಡೋ ಕೆಲಸನೇ ಬೇಡ, ನಾನೊಂದು ಕಡೆ ಕೂತ್ಕೊಂಡು ಎಲ್ಲ ಅದನ್ನೆಲ್ಲ ಹುರ್ದ್ಬಿಟ್ಟು ಕೊಡ್ತೀನಿ, ನೀವೆಲ್ಲ ಒಣಗಾಕ್ಬಿಟ್ಟು ಬನ್ನಿ ಅಂತ ಹೇಳಿಬಿಟ್ಟು ಅವರು ಆ ಕೆಲಸ ತೊಗೊಂಡ್ರು. ಅದೇ ಟಫೆಸ್ಟ್ ಕೆಲಸ ಅಂತ ಅವ್ರಿಗೆ ಗೊತ್ತಿರಲಿಲ್ಲ ಅನಿಸುತ್ತೆ ಪಾಪ. ಒಂದು ಸ್ವಲ್ಪ ಹೊತ್ತು ಫಸ್ಟ್ ಉರಿಬೇಕಾದ್ರೆ ಜೋಶಲ್ಲೇ ಇತ್ತು. ಹಾಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಅದು ಕೈಯೆಲ್ಲ ಬಿಸಿ ಆಗಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು. ಹಾಗೆ ಸ್ವಲ್ಪ ಅಕ್ಕಿ, ಗಸಗಸೆ ಅದೆಲ್ಲ ಹುರ್ಕೊಂಡು ಹಾಕ್ಕೊತಾ ಇದ್ದಾರೆ. ಸೊ ನಾನು ಆಗಲೇ ಆ ಲಿಸ್ಟಲ್ಲಿ ಅದನ್ನೆಲ್ಲ ಮರೆತೆ ಅನಿಸುತ್ತೆ. ಎಷ್ಟೊಂದು ಐಟಮ್ಸ್ನ ಆ್ಯಡ್ ಮಾಡಿರೋದ್ರಿಂದ ಕೆಲವೊಂದನ್ನು ಜ್ಞಾಪಕಕ್ಕೆ ಬಂದಿರೋಷ್ಟು ಹೇಳಿದ್ದೀನಿ, ನನಗೆ ಮರ್ತೋಗ್ಬಿಟ್ಟಿತ್ತು ಅಷ್ಟೊಂದು. ಒಂದು ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿನೂ ಆ್ಯಡ್ ಮಾಡಿದ್ವಿ, ಸ್ವಲ್ಪ ಕಲರೆಲ್ಲ ಬರಲಿ ಅಂತ ಹೇಳ್ಬಿಟ್ಟು. ನನ್ನ ಮಗಳು ಎದ್ದು ಬಂದಮೇಲೆ ಅರ್ಧ ಗಂಟೆ ಲೇಟ್ ಅಂತಲೇ ಹೇಳ್ಬೋದು. ಬೇಗ ಆಗೋ ಕೆಲಸಗಳೆಲ್ಲ ಇನ್ನೂ ಅರ್ಧ ಅರ್ಧ ಗಂಟೆ ಲೇಟಾಗೇ ಆಗುತ್ತೆ. ಕಾಳುಗಳನ್ನೂ ಹುರಿದಿದ ನಂತರ ಲಾಸ್ಟಿಗೆ ನಾವು ಧನಿಯಾ ಮತ್ತು ಮೆಣಸಿನ್ಕಾಯಿನ ಹುರಿಯೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು ಯಾವ ಥರ ಆಗ್ಬಿಟ್ಟಿದ್ವಿ ಅಂದರೆ ಅಲ್ಲಿ ಕೂತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಹಬೆ.
ಒಂದು ಸ್ವಲ್ಪ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಅವ್ರಿಗೂ ಹಾಕ್ತಾಯಿದ್ರೆ ಅವರು ಸ್ವಲ್ಪ ಬೇಗ ಬೇಗ ಹುರಿಬೋದು ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಆಗುವಷ್ಟು ಹೆಲ್ಪ್ ಮಾಡಿ ಕೊಟ್ವಿ. ಲಾಸ್ಟಿಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಬಿಸಿ ಮಾಡ್ತಾಯಿದ್ದಾರೆ, ಸೊ that ಅದು ಬೇಗ ಒಂದು ಸ್ವಲ್ಪ ಎಲ್ಲ ಕ್ರಿಸ್ಪಿಯಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಹಾಕ್ಸಿದ್ರು ಏನಾಗಿರಲಿಲ್ಲ. ಬಟ್ ನನ್ನ ಹಸ್ಬೆಂಡ್ ಪುಡಿ ಹಾಳಾಗ್ಬಿಟ್ಟಾತು ಅಂತ ಹೇಳ್ಬಿಟ್ಟು ಎಲ್ಲನೂ ರೋಸ್ಟ್ ಮಾಡಿಬಿಟ್ಟೆ ಹಾಕಿದ್ರು. ನಾವು ಅಷ್ಟೊತ್ತಿಗೆ ಬಾಡಿಗೆ ಮೆಣಸಿನ್ಕಾಯಿನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಎಲ್ಲ ಒಂಥರ ತುಂಡು ತುಂಡು ಮಾಡಿ ಕೊಟ್ಟಿದ್ದಾಯಿತು. ಅವರು ಅದನ್ನೆಲ್ಲ ಕ್ಲೀನ್ ಮಾಡಿ ಒಣಗಿಸಿ ಪೌಡರ್ನು ಸಹ ಹಾಕ್ಸ್ಕೊಂಬಂದಿದ್ರು. ಸೊ ಇದು ಮಾಡೋ ಅಷ್ಟೊತ್ತಿಗೆ ಸಾಯಂಕಾಲನೇ ಆಗೋಯ್ತು. ಒನ್ ಡೇ ಪೂರ್ತಿನೇ ತೊಗೊಂಬಿಡ್ತು, ಬೆಳಗ್ಗೆ ಸಾಯಂಕಾಲ. ನನ್ನ ಮಗಳು ಸ್ವಲ್ಪ ಕೈನ ಏಟ್ ಮಾಡ್ಕೊಂಬಿಟ್ಟಿದ್ಲು ಅವ್ರ ತಾತರ ಮನೆಗೆ ಹೋದಾಗ. ಬೆಳಗ್ಗೆಯಿಂದ ಕೈ ನೋವು ಅಂತ ಹೇಳಿರಲಿಲ್ಲ, ಸಾಯಂಕಾಲ ನನಗೆ ಕೈ ನೋವು ಅಂತ ಹೇಳಿಬಿಟ್ಟು ಔಷಧಿ ಹಚ್ಕೊಂಡು ಕೂತಿದ್ದಾಳೆ. ಸೊ ನೋಡ್ತಾ ಇರ್ಬೋದು, ಪುಡಿ ಎಲ್ಲ ಹಾಕ್ಕೊಂಡು ಬಂದು ಮನೇಲೇ ಆರಕ್ಕಿಟ್ಟಿದ್ದಾರೆ. 1-2 ಅವರು ಅದೆಲ್ಲ ನೀಟಾಗಿ ಆರಲಿ, ಆಮೇಲೆ ಬಾಕ್ಸಿಗೆ ಜರಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ನನ್ನ ಮಗಳು ಅಪ್ಪ ನನಗೆ ಕಲ್ಲಂಗಡಿ ಹಣ್ಣು ಬೇಕೇ ಬೇಕು ಅಂತ ಹಠ ಮಾಡಿದ್ಲು. ಅದಕ್ಕೋಸ್ಕರ ಅವಳಿಗೂ ಹಣ್ಣೆಲ್ಲ ಕಟ್ ಮಾಡಿ ಕೊಟ್ಟು ಒಂದು ಸ್ವಲ್ಪ ಹೊತ್ತು ನಾವು ಎಲ್ಲ ಸುಧಾರಿಸ್ಕೊಂಡು ಈಗ ಪೌಡರ್ ಮಾಡಿಕೊಡ್ತಾ ಇದ್ದಾರೆ. ಪೌಡರ್ನೆಲ್ಲ ಜರಡಿ ಹಿಡಿದು ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ನನ್ನ ಹಸ್ಬೆಂಡ್ ನನಗೆ ಎಲ್ಲ ಕೆಲಸದಲ್ಲೂ ಹೆಲ್ಪ್ ಮಾಡ್ತಾರೆ. ಇಂಥ ಕೆಲಸದಲ್ಲಿ ಹೆಲ್ಪ್ ಮಾಡಲ್ಲ ಅಂತ ಏನಿಲ್ಲ, ಎಲ್ಲ ಕೆಲಸದಲ್ಲೂ ಸಹ ಅವರು. ನಾನೊಂದು ಕೆಲಸ ಮಾಡಿದ್ರೆ ನಾನು ರಾತ್ರಿ ಅಡುಗೆ ಎಲ್ಲ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ನಾನು ಪುಡಿ ಎಲ್ಲ ಜರಡಿ ಹಿಡ್ದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಕ್ಲೀನ್ ಮಾಡಿ ಕೊಟ್ಟರು. ಸೊ ನೋಡಿದ್ರಲ್ಲ, ಇದು ಬಂದು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಅಂಥ ಬೆಲ್ ಐಕಾನ ಕ್ಲಿಕ್ ಮಾಡೋದ್ರಿಂದ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ, ಬೇಗ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.